Hi, hello everyone. ನಾನಿವತ್ತು ನಿಮಗೆ ಹೋಮ್ ಮೇಡ್ ಫೇಶಿಯಲ್ ಎರಡೇ ಸ್ಟೆಪ್ಪಲ್ಲಿ ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೆ ನಿಮಗೆ ಝೀರೋ ಇನ್ವೆಸ್ಟ್ಮೆಂಟ್ ಮತ್ತು ನೀವು ಬಿಸಾಕೋ ವಸ್ತುವಿಂದ ನೀವು ಮನೇಲಿ ಫೇಶಿಯಲ್ ಹೇಗೆ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಈ ಫೇಶಿಯಲ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾದರೆ ನೋಡಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಒಂದು ಬೌಲಿಗೆ ಆಲಿವ್ ಆಯಿಲ್ 2 ಟೀ ಸ್ಪೂನ್ ಮತ್ತು ನಿಂಬೆಹಣ್ಣು ಎರಡು ಹಾಕಿ ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದು ಕ್ರೀಮಿ ಟೆಕ್ಸ್ಚರ್ ಬಂದಮೇಲೆ ಫೇಸಿಗೆ ಅಪ್ಲೈ ಮಾಡಬೇಕು. ನೋಡಿ ಯಾವ ಥರ ಬಂದಿದೆ ಅಂತ ಕ್ರೀಮಿ ಟೆಕ್ಸ್ಚರ್. ಈ ಥರ ಕ್ರೀಮಿ ಟೆಕ್ಸ್ಚರ್ ಬಂದಮೇಲೆ ನೀವು ಅಪ್ಲೈ ಮಾಡಬೇಕು. ಫೇಸ್, ನೆಕ್, ಬೇಕಾದರೆ ಲಿಪ್ಸಿಗೆ ಎಲ್ಲ ನೀಟಾಗಿ ಅಪ್ಲೈ ಮಾಡಿಬಿಟ್ಟು 10 ಮಿನಿಟ್ಸ್ ಮಸಾಜ್ ಮಾಡಿಕೊಂಡು ಸ್ಟೀಮ್ ತಗೋಬೇಕು. ನನ್ನ ಸ್ಟೀಮ್ ಬಗ್ಗೆ ಕೆಲವೊಂದು ಟಿಪ್ಸ್ ಹೇಳಬೇಕು. ಸೊ ಈ ವಿಡಿಯೋ ನೆಕ್ಸ್ಟಲ್ಲಿ ಬರುತ್ತೆ ಆ ಟಿಪ್ಸ್ ಏನೇನಂತ. ನೀವು ಈ ಥರ 10 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸಿಗೆ ತುಂಬಾ ಮಾಯ್ಶ್ಚರೈಸ್ ಆಗುತ್ತೆ ಮತ್ತು ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಸ್ಕ್ರಬ್ಬರ್ ಆಗಲಿ ಮಾಯ್ಶ್ಚರೈಸರ್ ಆಗಲಿ ಮತ್ತು ಈ ಫೇಶಿಯಲಲ್ಲಿ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ನೀವು 10 ಮಿನಿಟ್ಸ್ ನೀಟಾಗೆಲ್ಲ ನೀಟಾಗಿ ಮಸಾಜ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ಟೀಮ್ ತಗೊಂಡಾದಮೇಲೆ face pack ಅಪ್ಲೈ ಮಾಡಬೇಕು. ನೋಡಿ, ನಾನು ಫೇಸ್ ಪ್ಯಾಕಿಗೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಫೇಸ್ ಪ್ಯಾಕಿಗೆ ಆರೆಂಜ್ ಪೀಲ್ ಪೌಡರ್ ಮತ್ತು ಕಸ್ತೂರಿ ಅರಿಶಿನ ಮತ್ತು ಮೊಸರು. ಆರೆಂಜ್ ಪೀಲ್ ಪೌಡರ್ ಮಾಡೋದು ಹೆಂಗಪ್ಪ ಅಂತಂದರೆ, ಆರೆಂಜ್ ಸಿಪ್ಪೆ ಇರುತ್ತಲ್ಲ, ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಂಡು ಜರಡಿ ಹಿಡಿದ್ರೆ ಆರೆಂಜ್ ಪೀಲ್ ಪೌಡರ್ ನಿಮಗೆ ರೆಡಿ ಆಗತ್ತೆ.
ನಾವು ಆರೆಂಜ್ ಸಿಪ್ಪೆನ ಬಿಸಾಕ್ತೀವಲ್ಲ, ಸೊ ಅದು ಬಿಸಾಕೋ ಬದಲು ಈ ಥರ ಮಾಡಿದ್ರೆ ನಿಮ್ಮ ಫೇಸ್ ಕೂಡ ತುಂಬ ಗ್ಲೋಯಿಂಗ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನಪ್ಪ ಟಿಪ್ ಅಂದರೆ, ನೀವು ಯಾವಾಗಲೂ ನ್ಯಾಚುರಲ್ face pack ಹಾಕ್ತಿದ್ದೀರಾ ಅಂತಂದರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು face pack ಹಾಕ್ತಿರಲ್ಲ, ಲೇಯರ್ ದಪ್ಪ ಹಾಕ್ಕೊಳ್ಳಿ. ಯಾಕಂದರೆ ನೀವು ದಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನಿಮಗೆ ಫೇಸ್ ಮೇಲೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಇದನ್ನು ಟ್ರೈ ಮಾಡಿ, ನನಗೆ ಹೇಗಿತ್ತು ಅಂತ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ face pack. ನಿಮಗೆ ಆರೆಂಜ್ ಪೀಲ್ ಪೌಡರ್ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಅಮೆಜಾನ್ನಲ್ಲಿ ಈ ಪೌಡರ್ ರೆಡಿ ಇರೋದು ನಿಮಗೆ ಸಿಗತ್ತೆ. ನೋಡಿ, ಈ ಥರ ನೀಟಾಗೆ ಫುಲ್ ದಪ್ಪ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು 10 to 15 minutes ಆಗುತ್ತೆ ಇದು ಒಣಗಾಗೆ. ನೋಡಿ, ಆವಾಗಲೇ ಹೇಳಿದ್ನಲ್ಲ ನಿಮಗೆ ಕೆಲವೊಂದು ಟಿಪ್ಸ್ ಹೇಳ್ತೀನಿ ಅಂತ. ನೀವು ಸ್ಟೀಮ್ ತಗೋಬೇಕಾದ್ರೆ ಡೈರೆಕ್ಟ್ ಹಾಗೆ ಸ್ಟೀಮ್ ತಗೊಳ್ಳಿ, ಮತ್ತು ಬೆವರು ಬರೋ ತನಕ ಸ್ಟೀಮ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಆಯಿಲ್ ಮತ್ತು ಲೆಮನ್ನಿಂದ ಮಸಾಜ್ ಮಾಡಿರ್ತೀರಲ್ಲ, ಅದನ್ನು ವಾಟರಿಂದ ರಿಮೂವ್ ಮಾಡಿಬಿಟ್ಟು ಸ್ಟೀಮ್ ತಗೋಬೇಡಿ. ನೀವು ಹಾಗೆ ಸ್ಟೀಮ್ ತಗೊಂಡ್ರೆ black heads, white heads, tan ಎಲ್ಲ ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ ನಿಮ್ಮ ಫೇಸಲ್ಲಿ. ಮತ್ತು ಅದು ಎಷ್ಟು ಗ್ಲೋ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಫೋಟೋ ಮೇಲೆ ಹಾಕ್ತೀನಿ ನೋಡಿ. ನೀವು ಯಾವುದೇ ಕಾರಣಕ್ಕೂ ನೀರು ಹಾಕಿ ಸ್ಟೀಮ್ ತಗೋಬೇಡಿ. ನೀವು ಆ ಥರ ಸ್ಟೀಮ್ ತಗೊಂಡ್ರೆ ನಿಮಗೆ ರಿಸಲ್ಟ್ಸ್ ಅನ್ನೋದು ಕಡಿಮೆ ಬರುತ್ತೆ. ಮತ್ತು ಬ್ಲ್ಯಾಕ್ ಡೆಡ್ಸ್, ವೈಟ್ ಡೆಡ್ಸ್ ಅಷ್ಟು ಜಲ್ದಿ ರಿಮೂವ್ ಆಗಲ್ಲ. ಸೊ ಈ ಟಿಪ್ನ ಫಾಲೋ ಮಾಡಿ.
ನೋಡಿದ್ರಲ್ಲ, ನನ್ನ ಫೇಸ್ ಒಣಗಿದೆ. ನಾನಿವಾಗ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಫೇಸ್ ವಾಶ್ ಮಾಡ್ಕೋಬೇಕಾದ್ರೆ ಒಂಚೂರು ನೀರು ತಗೊಂಡು ಮಸಾಜ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಳ್ಳಿ. ಆವಾಗ ನಿಮಗಿನ್ನ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. ಸೊ ನಾನು ನಿಮಗೆ ಫೇಸ್ ವಾಶ್ ಮಾಡ್ಕೊಂಡು ಬಂದು ಸಿಗ್ತೀನಿ.
ಹಾಯ್, ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನಿಮಗೆ ನೀವೇ ನೋಡ್ತಿದ್ದೀರಾ ಎಷ್ಟು ಚೇಂಜಸ್ ಇದೆ ನನ್ನ ಫೇಸಲ್ಲಿ ಅಂತ. ನೀವು ಈ ಥರ ಮಾಡ್ಕೊಂಡಾದಮೇಲೆ ಯಾವುದೇ ಕಾರಣಕ್ಕೂ ಇವತ್ತು ನೈಟ್ ಸೋಪ್ ಹಚ್ಚಬೇಡಿ. ಮತ್ತು ನಿಮಗೆ ಏನಾದರೂ ಪಿಂಪಲ್ಸ್ ಆಗುತ್ತೆ ಅನ್ನೋ ಥರ ಅನಿಸಿದ್ರೆ ಐಸ್ ಕ್ಯೂಬ್ಸ್ ಇರುತ್ತೆ ಅಲ್ವಾ, ಅದರಿಂದ ಮಸಾಜ್ ಮಾಡ್ಕೊಳ್ಳಿ.
ಈ ಥರ ಫೇಶಿಯಲ್ ಮಾಡಿ ನಿಮಗೆ ಪಕ್ಕ 100% ರಿಸಲ್ಟ್ ಸಿಗತ್ತೆ. ಯಾವ ಇನ್ವೆಸ್ಟ್ಮೆಂಟ್ ಇಲ್ಲದೆ ನೀವು ಆರಾಮ್ಸೆ ಈ ಥರ ಫೇಶಿಯಲ್ ಮಾಡ್ಕೋಬೋದು ನೀವು. ನನ್ನ ಫೇಸಲ್ಲೇ ಎಷ್ಟು ಗ್ಲೋ ಕಾಣ್ತಾ ಇದೆ ನೀವೇ ನೋಡ್ತಾ ಇದ್ದೀರಾ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Have a great day.